ನಾನ್ ನನ್ ಜೊತೆ ನನ್ ಜೊತೆ ಮಾತಾಡ್ತೀನಿ ಬಿಡಪ್ಪ ನೀನ್ ಸಮಾಧಾನ ಅಸಮಾಧಾನ ಹೋಗ್ಲಾಡಸಿಯಾ ಅಸಮಾಧಾನ ಹೋಗ್ಲಾಡಿಸ್ರು ನಾನು ಕರೆದು ಮಾತಾಡ್ತೀನಿ ನಾನು ಅಕ್ರಮ ಗಣಿಗಾರಿಕೆ ನಮ್ಮ ಕಾಲದಲ್ಲೆಲ್ಲ ಹಿಂದೆ ನಡೆದಿರೋದನ್ನ ಅದನ್ನು ತ್ವರಿತ ಮಾಡಿ ವಿಶೇಷ ಕೋರ್ಟ್ ಮಾಡಿ ಅಂತ ಹೇಳಿದ್ದಾರೆ ವಿಶೇಷ ಕೋರ್ಟ್ ಮಾಡಿ ಬಾಕಿ ಬರ್ಬೇಕಾಗಿರ್ತಕ್ಕಂಥ ವಸೂಲು ಮಾಡಿ ಅಂತ ಹೇಳಿದ್ದಾರೆ ಈಗ ಕ್ಯಾಬಿನೆಟ್ ನಲ್ಲಿ ಇದನ್ನು ಚರ್ಚೆ ಮಾಡಿ ವಿಶೇಷ ನ್ಯಾಯಾಲಯ ಮಾಡಬೇಕು ಅಂತ ಹೇಳಿ ತಿಳಿಸಲಿಕ್ಕೋಸ್ಕರವಾಗಿ ಪತ್ರ ಬರ್ತಾರೆ

ವರದಿ ಕೊಟ್ಟ ಮೇಲೆ ನಾನು ಅಸೆಂಬ್ಲಿನಲ್ಲಿ ರೈಸ್ ಮಾಡಿದೆ ಆ ಮಾಡಿದಾಗ ಸರಿಯಾದಂತ ಉತ್ತರ ಬರಲಿಲ್ಲ ಸರ್ಕಾರದಿಂದ ಆಗ ನಾನು ಪಾದಯಾತ್ರೆ ಮಾಡೋಣ ಆಗ ಜನಾರ್ದನ್ ರೆಡ್ಡಿ ಅವರು ಮತ್ತು ಇತರ ರಾಮುಲ್ ಅವರೆಲ್ಲ ಸೇರ್ಕೊಂಡು ನೀವು ಬಳ್ಳಾರಿ ಬರ್ರಿ ನೋಡ್ಕೊತೀವಿ ಅಂತ ಹೇಳಿ ಅದಕ್ಕೆ ನಾನು ಪಾದಯಾತ್ರೆ ನಡ್ಗಡೆ ಬರ್ತಿ ನಡಿಯಪ್ಪ ಬಳ್ಳಾರಿಗೆ ಅಂತ ಹೇಳಿ ಪಾದಯಾತ್ರೆ ಮಾಡಿದ್ದ ನಮ್ಮ ಪಕ್ಷ ನಾವು ಎಲ್ಲ ಪಾದಯಾತ್ರೆ ಮಾಡಿದ್ದೇವೆ ಆಗ ದೇಶಪಾಂಡೆ ಅವರು ಅಧ್ಯಕ್ಷರಾಗಿ ನಾವೆಲ್ಲ ಪಾದಯಾತ್ರೆ ಮಾಡಿದ್ದೇವೆ ಪಾದಯಾತ್ರೆ ಮಾಡಿದ್ಮೇಲೆ ಅವರು ಜೈಲಿಗೆ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರಾಗಿದ್ದಾರೆಲ್ಲ ಏನೆಲ್ಲ ಮಾಡಿದ್ದಾರೆ ಅಂತ

ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಹದಿನೈದನೇ ಹಣಕಾಸಿನಲ್ಲಿ ಶಿಫಾರಸು ಮಾಡಿದ್ರು ವಿಶೇಷ ಅನುದಾನ ಅಂತ ಕೊಡ್ಸ ಕೊಟ್ಟ್ರಸ್ಕೊಟ್ರೀನ್ರಿ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಕರ್ನಾಟಕದ ಬಗ್ಗೆ ಮಾತಾಡಕ್ಕೆ ಏನಿದೆ ಅವರಿಗೆ ಒಬ್ಬ ಎಂ ಪಿ ಮಾತಾಡಿದಾನ ಬಿಜೆಪಿಯವರು ಐದು ಸಾವಿರದ ನಾಲ್ಕನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರಾಂಟು ಇನ್ಫ್ರಾಸ್ಟ್ರಕ್ಚರ್ಗೆ ಮೂರು ಸಾವಿರ ಕೋಟಿ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ನಮಗೆ ನಷ್ಟ ಆಯಿತು ಒಟ್ಟು ಹದಿನಾಲ್ಕನೇ ಹಣಕಾಸಿನಿಂದ ಹದಿನೈದನೇ ಹಣಕಾಸಿಗೆ ಕಂಪೇರ್ ಮಾಡಿದ್ರೆ ತೊಂಬತ್ತು ಎಂಬತ್ತು ಸಾವಿರ ಕೋಟಿ ಎಂಬತ್ತು ಸಾವಿರ ಕೋಟಿ ಕಡಿಮೆ ಆಯಿತು ಮಾತಾಡಿದ್ದಾರೆ ಇವರು ವಾಟ್ ವಾಟ್ ವಿ ಹ್ಯಾವ್ ದೇಹಿ ಪ್ರವಾಸವನ್ನ ಮಾಡ್ತಾ ಇದ್ದೀರಿ ಇವತ್ತು ಏನು ವಿಷಯ ಸರ್ ಇಲ್ಲ ರಾಷ್ಟ್ರಪತಿಗಳು meeting ಮಾಡಬೇಕು ಮತ್ತೆ ಪ್ರೈಮ್ मिनिस्टरನ meeting ಮಾಡಬೇಕು ಅಂತ ಕೇಳಿದ್ದೆ ನಾನು ಕರೀತೀಚಿಗೆ 16ನೇ ಹಣಕಾಸು ಆಯೋಗನ meeting ಮಾಡಿ ಅಡಿಷನಲ್ ರಿಪೋರ್ಟ್ ಅಡಿಷನಲ್ ಮೆಮೊರಂಡಮ್ ಅನ್ನು ಕೊಟ್ಟಿದ್ದೆ ಸೊ ಅದ್ರ ಬಗ್ಗೆ ಮಾತಾಡಕ್ಕೆ ಪ್ರೈಮ್ ಮಿನಿಸ್ಟರ್ ಜೊತೆ ಹಣಕಾಸು ಮಂತ್ರಿಗಳ ಜೊತೆನಲ್ಲಿ ಮತ್ತೆ ರಾಷ್ಟ್ರಪತಿಗಳ ಜೊತೆಯಲ್ಲಿ ಬೇಕಾದ ಬಿಲ್ಗಳು ಇದಾವೆ ಪೆಂಡಿಂಗ್ ಬಿಲ್ಗಳಿದಾವೆ ಅವುಗಳನ್ನೆಲ್ಲ ಮಾತಾಡೋಣ ಅಂತ ಹೇಳಿ ಹೇಳಿದೆ ರಾಷ್ಟ್ರಪತಿಯವರು ಟೈಮ್ ಕೊಟ್ಟಿದ್ದಾರೆ ನಾಳೆ ಹನ್ನೊಂದು ಇಪ್ಪತ್ತಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ ಗಂಟೆಗೆ ಕೇಳಿದೀವಿ ವಿಶೇಷ ಅನುದಾನ ಕೊಡಬೇಕು ತ್ರೀ ಒನ್ ಜೆ ಆಗಿದೆ ಅದಕ್ಕೆ ನಾವು ಐದು ಸಾವಿರ ಕೊಟ್ಟಿ ಕೊಡ್ತಾ ಇದೀವಿ ಪ್ರತಿ ವರ್ಷ ಅದಕ್ಕೆ ನೀವು ಕೂಡ ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದೆ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ಸ ಕೆಲಸವನ್ನ ಮಾಡಲಿಕ್ಕೆ ಬಂದಿದ್ದೇವೆ ಬಂದಿದ್ದೇನೆ ನಾನು ಮಾದೇವಪ್ಪ ಕೆಜೆ ಜಾರ್ಜ್ ಎಚ್ ಕೆ ಪಾಟೀಲ್ ಆಮೇಲೆ ದರ್ಸನಾಪುರ ಎಲ್ಲವನು

ರಾಜೀನಾಮ ಏನ್ ಅನುದಾನ ಕೊಟ್ಟಿದ್ದಂತ ವಿಶೇಷ ಅನುದಾನ ಅಂತ ಇದೆಯಾ ಸಿ ಎಂ ಅನುದಾನ ಅಂತ ಇದೆಯಾ ಹೇಳ್ತಾರಪ್ಪ ನಾವು ಗ್ರಾಂಟ್ಸ್ ಕೊಡೋದನ್ನೆಲ್ಲ ಅನ್ನೋದು ವಿಶೇಷ ಅನುದಾನ ಅಂತ ಕರೀತಾರೆ

ಯಾವ ಸನ್ನಿವೇಶದಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ ನನಗೆ ನಾನು ತಿಳ್ಕೊಳ್ತೀನಿ ಯಾರು ಹೇಳಿದ್ರು ನಾನಲ್ಲೇ ಇನ್ವೈಟ್ ಮಾಡೋರು ಯಾರು ಇನ್ವೈಟ್ ಮಾಡೋರು ನಾನು ರಾಯಚೂರು ಬಾಪ್ಪ ಅಂತ ಕೇಳಿದ್ದೆ ಅವರು ನನ್ ಕರೆದಿಲ್ಲ ಬರಲ್ಲ ಅಂತ ಹೇಳಲ್ಲ ಇಪ್ಪತ್ತೈದನೇ ತಾರೀಕು ಬರ್ತೀನಿ ಅಂತ ಹೇಳಲ್ಲ ಬಾಪಾ ಇಪ್ಪತ್ತೈದಕ್ಕೆ ತಪ್ಪದೆ ಬಂದು ಭೇಟಿ ಆಗು ಅಂತ ಹೇಳಿದ್ರು ಕಲ್ಯಾಣ ಕನ್ನಡ ಭಾಗದಲ್ಲಿ ಕಲ್ಯಾಣ ಕನ್ನಡ ಭಾಗದಲ್ಲಿ ಕಲ್ಯಾಣ ಕನ್ನಡ ಭಾಗದಲ್ಲಿ

ಈಗ ಪ್ರಹ್ಲಾದ್ ಜೋಶಿ ಅವರು ಇದಾರೆ ಅಲ್ಲಿ ಕೇಂದ್ರದಲ್ಲಿ ಮಂತ್ರಿ ಪವರ್ಫುಲ್ ಮಂತ್ರಿ ಅಂತ ಹೇಳ್ತಾರೆ ಅವರು ಪ್ರೈಮ್ ಮಿನಿಸ್ಟರ್ಗೆ ಬಹಳ ಹತ್ರ ಇದಾರೆ ಹನ್ನೊಂದು ಸಾವಿರದ ನಾಲ್ಕನೂರ ತೊಂಬತ್ತೈದು ಕೋಟಿ ಹದಿನೈದನೇ ಹಣಕಾಸಿನಲ್ಲಿ ಶಿಫಾರಸ್ ಮಾಡಿದ್ರು ವಿಶೇಷ ಅನುದಾನ ಅಂತ ಕೊಡ್ಸ ಕೊಟ್ಟ್ರಸ್ಕೊಟ್ರೀನ್ರೀ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಕರ್ನಾಟಕದ ಬಗ್ಗೆ ಮಾತಾಡೋಕ್ಕೆ ಏನಿದೆ ಅವರಿಗೆ ಒಬ್ಬ ಎಂ ಪಿ ಮಾತಾಡಿದಾನ ಬಿಜೆಪಿಯವರು ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರಾಂಟು ಇನ್ಫ್ರಾಸ್ಟ್ರಕ್ಚರ್ಗೆ ಮೂರು ಸಾವಿರ ಕೋಟಿ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ನಮಗೆ ನಷ್ಟ ಆಯಿತು ಒಟ್ಟು ಹದಿನಾಲ್ಕನೇ ಹಣಕಾಸಿನಿಂದ ಹದಿನೈದನೇ ಹಣಕಾಸಿಗೆ ಕಂಪೇರ್ ಮಾಡಿದ್ರೆ ಮಾತಾಡಿದಾರೆ ಇವರು ಇಲ್ಲ ರಾಷ್ಟ್ರಪತಿಗಳು ಭೇಟಿ ಮಾಡಬೇಕು ಮತ್ತೆ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಬೇಕು ಅಂತ ಕೇಳಿದ್ದೆ ಇತ್ತೀಚೆಗೆ ಹದಿನಾರನೇ ಹಣಕಾಸಿನ ಆಯೋಗ ಮಾಡಿ ಅಡಿಷನಲ್ ಅಡಿಷನಲ್ ಮೆಮೊರಾಂಡಮ್ ಅನ್ನ ಕೊಟ್ಟಿದ್ದೆ ಅದರ ಬಗ್ಗೆ ಮಾತಾಡಕ್ಕೆ ಪ್ರೈಮ್ ಮಿನಿಸ್ಟರ್ ಜೊತೆ ಹಣಕಾಸು ಮಂತ್ರಿಗಳ ಜೊತೆನಲ್ಲಿ ಮತ್ತೆ ರಾಷ್ಟ್ರಪತಿಗಳ ಜೊತೆನಲ್ಲಿ ಬೇಕಾದ ಬಿಲ್ಗಳು ಇದಾವೆ ಪೆಂಡಿಂಗ್ ಬಿಲ್ಗಳು ಇದಾವೆ ಅವುಗಳನ್ನೆಲ್ಲ ಮಾತಾಡೋಣ ಅಂತ ಹೇಳಿ ಹೇಳಿದ್ದೆ ರಾಷ್ಟ್ರಪತಿ ರಾಷ್ಟ್ರಪತಿಯವರು ಟೈಮ್ ಕೊಟ್ಟಿದ್ದಾರೆ ನಾಳೆ ಹನ್ನೊಂದು ಇಪ್ಪತ್ತಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ ಗಂಟೆಗೆ ಅದನ್ನು ಕೇಳಿದೀವಿ ಅನುದಾನ ಕೊಡಬೇಕು ತ್ರೀ ಒನ್ ತ್ರೀ ಸೆವೆಂಟಿ ಒನ್ ಜೆ ಆಗಿದೆ ತ್ರೀ ಸೆವೆಂಟಿ ಒನ್ ಜೆ ಆಗಿದೆ ಅದಕ್ಕೆ அதுக்கு நீ அது ப